ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಾನು 3 ತರದಲ್ಲಿ THR ಕೊಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಈ ಮಗುನ ತೊಗೊಂಡಿದ್ದೀನಿ. ಆ ಮಗುವಿನ ಆಧಾರ್ ಇದೆ. ಸೊ ಆ ಮಗುವಿನ ಆಧಾರ್ ಇದ್ದರೆ ಮಗು ಫೋಟೋ ಇಲ್ದಿದ್ರು ಅಷ್ಟೇ ಹೋಯಿತು, ಆದರೆ ತಂದೆ ಫೋಟೋ ಬೇಕಾಗುತ್ತೆ. ತಾಯಿ ಕೊಡ್ತಿರೋ, ತಂದೆ ಕೊಡ್ತಿರೋ, ಗಾರ್ಡಿಯನ್. ಸೊ ನಾನು ಇಲ್ಲಿ ತಂದೆ ಚೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಆ ಆಧಾರಲ್ಲಿ ತಂದೆ ಫೋನ್ ನಂಬರ್ ಇರುತ್ತೆ. ಸೊ ನಾನು ತಂದೆ ಚೂಸ್ ಮಾಡ್ತೀನಿ. ತಂದೆ ಚೂಸ್ ಮಾಡಿದಾಗ ತಂದೆದೇ ಆಧಾರ್ ಹಾಕಬೇಕು, ಮಗುವಿನ ಆಧಾರ್ ಹಾಕಬಾರ್ದು, ತಂದೆದೇ ಆಧಾರ್ ಹಾಕಬೇಕು. ಸೊ ನಾನು ಫೋಟೋ ತೆಗೆದೆ, ಫೋಟೋ ಕ್ಯಾಪ್ಚರ್ ಆಯಿತು, ಇಲ್ಲಿ ಸೇವ್ ಆಯಿತು. ಈಗ ಪ್ರೊಸೀಡ್ ವಿತ್ E-KYC ಅಂತ ಕೇಳಿಸ್ತಾ ಇದೆ. ಸೊ ಕೇಳ್ತಾ ಇದೆ. ಸೊ ಅದೇನೇನು ಮಾಡ್ತೀವಿ, E-KYC ಮಾಡ್ಕೋಬೇಕೀಗ. ಕನ್ಫರ್ಮ್ ಆ್ಯಂಡ್ ಫಾದರ್ದು ನಂಬರ್ ತೋರಿಸ್ತದೆ, ಕನ್ಫರ್ಮ್ ಆ್ಯಂಡ್ E-KYC ಮಾಡಿ ಅಂತ. ಸೊ ನಾನು ಇಲ್ಲೇನು ಮಾಡ್ತೀನಿ, ಇದ್ರ ಮೇಲೆ ಕೊಟ್ಟು ನೆಕ್ಸ್ಟ್ ಅಂತ ಕೊಟ್ಟು ಅಲ್ಲಿ ಮತ್ತೆ ತಂದೆ ಆಧಾರ್ ಹಾಕ್ಬಿಟ್ಟು, ತಂದೆ ಆಧಾರ್ನ ಕೆಳಗೆ ಕ್ಯಾಪ್ಚರ್ ಕೊಟ್ಬಿಟ್ಟು ಮತ್ತೆ ಅಲ್ಲಿ OTP ಹೋಗುತ್ತೆ ಅವರಿಗೆ. ಆ OTPಯನ್ನು ಮತ್ತೆ ನಾನು ಇಲ್ಲಿ ಎಂಟ್ರಿ ಮಾಡಿ, ಸೊ ಎಂಟ್ರಿ ಮಾಡಿದಾಗ E-KYC successfully ಆಯಿತು. ಈಗ ನೆಕ್ಸ್ಟು ನಾನೇನು ಮಾಡಬೇಕು, ಪ್ರೊಸೀಡ್ ಕೊಡ್ತೀನಿ. ಪ್ರೊಸೀಡ್ ಕೊಟ್ಬಿಟ್ಟು ಇವತ್ತಿನ THR ಕೊಡ್ತೀನಿ. ಯಾವುದಿಲ್ಲಿ 25 ಡೇಸ್, 25 ಕೊಟ್ಟು ಸೆಲೆಕ್ಟ್ 1 ಅಂತ ಕೊಟ್ಟು ಮತ್ತೆ ಅಲ್ಲಿ ಪ್ರೊಸೀಡ್ ಕೊಡ್ತೀನಿ. ಅವರು ಮೊಬೈಲಿಗೆ ಹೋಗುತ್ತೆ, ನಾವು ಫುಡ್ ಇಂತಿಷ್ಟು 25 ದಿವಸಕ್ಕೆ ನಾವು ಫುಡ್ಡು ಇಶ್ಯೂ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರ ಮೊಬೈಲಿಗೆ ಒಂದು ಮೆಸೇಜ್ ಹೋಗುತ್ತೆ. ಇದಿಷ್ಟು ಒಂದು ಪ್ರೊಸೀಜರ್ ಆಯಿತು. ಆಯಿತಾ, ನಾವಿಲ್ಲಿ ಕೊಟ್ಟಿದ್ದೀವಿ. ಅಲ್ಲಿ ಬ್ಲರ್ ತೋರಿಸ್ತಾ ಇದೆ, ಆ ಮಗುವಿನ ಹೆಸರಲ್ಲಿ ಬ್ಲರ್ ತೋರಿಸ್ತಾ ಇದೆ, ಮೂರನೇ ಮಗುವಿನ ಇದರಲ್ಲಿ ಅಲ್ಲಿ
ಒಂದು ಪಾಯಿಂಟು ಬಿಡಬೇಡಿ ಫ್ರೆಂಡ್ಸ್, ಇಲ್ಲ ಅಂತಂದರೆ ತುಂಬ ಕನ್ಫ್ಯೂಸ್ ಆಗುತ್ತೆ ನಿಮಗೆ.
ಬ್ಲರ್ ತೋರಿಸ್ತಾ ಇದೆ. ಓಕೆ, ಈಗ ನೆಕ್ಸ್ಟು ಇನ್ನೊಂದು ಏನು ಮಾಡ್ತಾಯಿದ್ದೀನಿ, ಈ ಮಗುವಿಗೆ ಆಧಾರ್ ಇಲ್ಲ. ಎರಡನೇ ಮಗು ತೋರಿಸ್ತಾ ಇದ್ದೀನಿ ಅಲ್ಲಿ, ಈ ಮಗುವಿನಲ್ಲಿ ಆಧಾರ್ ಇಲ್ಲ. ಸೊ ನಾನು ಏನು ಮಾಡ್ತೀನಿ, ಲಾಸ್ಟ್ ಟೈಮು ತಾಯಿ ಫೋಟೋ ಹಾಕಿದ್ದೆ, ತಾಯಿ ಫೋಟೋ ಬರಲ್ಲ ಅಂದರೆ ಸೊ ತಂದೆ ಆಧಾರ್ ಕೊಟ್ಟಿರೋದ್ರಿಂದ ತಂದೆ ಫೋಟೋ ಕೇಳ್ತಾ ಇದೆ. ಸೊ ನಾನು ತಂದೆನ ಬರೋ ಕೇಳ್ಕೊಂಡು ಈ ಪ್ರೊಸೀಜರ್ ಮಾಡ್ತೀನಿ. ಕ್ಯಾಪ್ಚರ್ ಫೇಸ್ ಅಂತ ಕೇಳ್ತಾಯಿದೆ, ಇಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. I blink ಮಾಡಬೇಕಾಗತ್ತೆ, ಸ್ಟ್ರೈಟ್ ಫೇಸ್ ಇಟ್ಕೋಬೇಕಾಗತ್ತೆ. ಈ ಪ್ರೊಸೀಜರ್ಸ್ ಎಲ್ಲ ನಿಮಗೆ ಗೊತ್ತಿದೆ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. ನೋಡಿ, ಒಂದು ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಮಗುವಿನ ಆಧಾರ್ ಇಲ್ಲದಾಗ ಯಾವ ಮಗು ಆಧಾರ್ ಇಲ್ಲದಾಗ ಯಾವ ಮಗುಗೆ ನಾವು ಆಧಾರ್ ಕೊಟ್ಟಿರ್ತೀವಿ, ತಂದೆ ಕೊಟ್ಟಿರ್ತೀವೋ ತಾಯಿ ಕೊಟ್ಟಿರ್ತೀವೋ ಅವ್ರ ಫೋಟೋ ಕ್ಯಾಪ್ಚರ್ ಮಾಡಬೇಕು. ನಾ ಇಲ್ಲಿ ತಂದೆ ಕೊಟ್ಟಿರೋದು ತಂದೆ ಫೋಟೋ ಕ್ಯಾಪ್ಚರ್ ಮಾಡ್ಕೊತಿದ್ದೀನಿ. ಅದು ಸೇವ್ ಆಗಿ ಸಕ್ಸಸ್ ಆಯಿತು. 25 ಡೇಸ್ ಕೊಟ್ಬಿಟ್ಟಿದ್ದೀನಿ ನಾನೀಗ. ಪ್ರೊಸೀಡ್, ಇಲ್ಲಿ ನಾನು ಈ ಫುಡ್ ಇಶ್ಯೂ ಮಾಡಿದ್ದೀನಿ, THR ತೋರಿಸ್ತಿದೆ, ಫುಡ್ ಇಶ್ಯೂ ಮಾಡಿಬಿಟ್ಟಿದ್ದೀನಿ. ಈಗ ಮತ್ತೆ ಕೇಳ್ತಿದೆ ಮೊಬೈಲ್ ಅಥೆಂಟಿಕೇಷನು ವೆರಿಫಿಕೇಷನು ಕೇಳ್ತಾ ಇದೆ ಇಲ್ಲಿ. ಸೊ ನಾವೇನು ಮಾಡಬೇಕು, ಮತ್ತೆ ತಿರುಗಿ ನಾವಲ್ಲಿ ಮೊಬೈಲ್ ಅಥೆಂಟಿಕೇಷನ್ ಕೇಳಿ ಕೊಟ್ಟಾಯಿತು, ಮತ್ತು ವೆರಿಫಿಕೇಷನ್ ನಂಬರು ಆಯಿತು, ಅದನ್ನು ನಾನು OTP ಎಲ್ಲದನ್ನು ಕೇಳಾಯಿತು, ಅದನ್ನು ಕೊಟ್ಟು ಇಲ್ಲಿಗೆ ಮುಗೀತು. ಸೊ ಇದಿಷ್ಟು ಇವತ್ತಿನ ಒಂದು ಮಗು ತಾಯಿ ಮಗುವಿನ ಆಧಾರ್ ಇದ್ದಿದ್ದು ಒಂದಾಯಿತು, ಮಗುವಿನ ಆಧಾರ್ ಇಲ್ಲದಿರೋದು ಒಂದು ನಾನು ತೋರಿಸಿದ್ದೀನಿ ನಿಮಗೆ. ಸೊ ಇನ್ನೊಂದು E-KYC ಅದೇ ಸಕ್ಸಸ್ ಆಯಿತು. ಈಗ ನಾನು ಮತ್ತೊಂದು ಮಗುನ ತೋರಿಸ್ತೀನಿ. ಈ ಮಗುಗೆ ಏನಾಗಿದೆ ಅಂತಂದರೆ, ಇವರಿಗೆ ಆಲ್ರೆಡಿ ಇಲ್ಲಿ ಇನ್ನೊಂದು ಮಗು ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಿದೆ, ಮಗುವಿನ ಆಧಾರ್ ಇದೆ, ಬಟ್ ನಾನು ಅಲ್ಲಿ ತಂದೆ ಫೋಟೋ ತೆಗೆದಿದ್ದೆ, ಇಲ್ಲಿ ತಾಯಿಯ ಫೋಟೋ ತೆಗೆದಿದ್ದೀನಿ. ಅದು ಬಟ್ ನಾನು ತೋರಿಸಿಲ್ಲ, ತಾಯಿಯ ಫೋಟೋ ತೆಗೆದಿದ್ದೀನಿ. ಫೋಟೋ ತೆಗೆದ್ಬಿಟ್ಟು ಇಲ್ಲಿ ನಾನು E-KYCನ ತಂದೆ ನಂಬರ್ ಕೊಟ್ಟಿರ್ತಾರೆ. ಸೊ ತಂದೆ ನಂಬರನ್ನು ನಾನು E-KYC ಮಾಡ್ತಾಯಿದ್ದೀನಿ. ತಾಯಿ ನಂಬರಲ್ಲ, ತಂದೆ ನಂಬರು. ಸೊ ಇಲ್ಲಿ 3 ಥರದ್ದಾಯಿತು. ಎಷ್ಟು ಥರದ್ದು ಹೇಳಿದ್ರೆ 3 ಥರದ್ದಾಯಿತು. Okay, finish. ಇಲ್ಲೂ ಅಷ್ಟೇ E-KYC complete ಆಗಿದೆ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಫುಲ್ಲು ವೀಡಿಯೋನ ನೋಡಬೇಕು ಬೇಕು ಫ್ರೆಂಡ್ಸ್. ಇಲ್ಲ ಒಂದು ತಪ್ಪಾದ್ರೂ ನಿಮಗಿಲ್ಲಿ ಏನೂ ಅರ್ಥ ಆಗೋದಿಲ್ಲ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.